ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಷಯ ಏನು ಅಂದರೆ, ಒಂದು ಪುಸ್ತಕದ ಪರಿಚಯ ಮಾಡ್ತಾ ಇದ್ದೇನೆ. ಈ ಒಂದು ಪುಸ್ತಕ ಏನಿದೆ ಇದು ಅನುವಾದ ಪುಸ್ತಕ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಇದು ಮೂಲ ಈ ಒಂದು ಪುಸ್ತಕ ಏನಿದೆ ಇದು ಇಟಲಿ ದೇಶದಲ್ಲಿ ನಡೆದಂತಹ ಒಂದು ಸಂಗತಿಯನ್ನ ಬಿಂಬಿಸುವಂತಹ ಒಂದು ಕಾದಂಬರಿ ಅಂತ ಹೇಳ್ಬೋದು. ಲೇಖಕರು ಮೂಲತಃ ಇಟಲಿ ದೇಶದವರು. ಅವರ ಹೆಸರು ಇಗ್ನೇಸಿಯೋ ಸಿಲೋನೆ ಅಂತ ಹೇಳಿ. ಆ ಪುಸ್ತಕದ ಹೆಸರೇ ಫೊಂಟಮಾರ ಅಂತ ಹೇಳಿ. ಇದನ್ನ kannada ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಮೂಲಕ ಈ ಒಂದು ಪುಸ್ತಕನ ಖರೀದಿ ಮಾಡಿದೆ. karnataka ಅನುವಾದ ಸಾಹಿತ್ಯ ಅಕಾಡೆಮಿಯವರು ಈ ಒಂದು ಪುಸ್ತಕನ ಪ್ರಕಟಣೆ ಮಾಡಿದ್ದಾರೆ. ಏನು ಈ ಪುಸ್ತಕ, ಈ ಪುಸ್ತಕದ ಕುರಿತಾದಂತಹ ಮಾಹಿತಿನ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕನ್ನಡದಲ್ಲಿ ಇದನ್ನ ಹರಿದಾಸ ಭಟ್ಟ ಅನ್ನೋರು ಅನುವಾದ ಮಾಡಿದ್ದಾರೆ. 1950ನೇ ಇಸ್ವಿಯಲ್ಲಿ ಹೊರಬಂದಂತಹ ಒಂದು ಪುಸ್ತಕ ಇದು. ಈ ಒಂದು ಪುಸ್ತಕದಲ್ಲಿ ಇರುವಂತಹ ವಿಚಾರ, ಇದು ಒಂದು ಕಾದಂಬರಿಯಾಗಿದೆ. ಮೂಲ ಲೇಖಕರಾದಂತಹ ಇಗ್ನಾಸಿಯೋ ಸಿಲೋನೆ ಅವರು, ನಾ ಹೇಳ್ದಂಗೆ ಇದು 1930ರ ಒಂದು ಆಸುಪಾಸಿನಲ್ಲಿ ನಡೆದಂಥ ಒಂದು ಘಟನೆಯನ್ನ ಆಧಾರಿತವಾಗಿ ಅದನ್ನ ಒಂದು ಕಾದಂಬರಿಯ ರೂಪದಲ್ಲಿ ಇವರು ಬರೆದಿದ್ದಾರೆ ಅನ್ನುವಂಥ ವಿಚಾರ. ಆಗಿನ ಒಂದು ಕಾಲಘಟ್ಟದಲ್ಲಿ ಇಟಲಿ ದೇಶ ಏನಿದೆ ಅದು ಒಂದು ರೀತಿ ಸರ್ವಾಧಿಕಾರದ ಒಂದು ದೇಶವಾಗಿತ್ತು. ಬೆನಿಟೋ ಮುಸೊಲಿನಿ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಯುರೋಪ್ ಖಂಡಗಳಲ್ಲೂ ಸಹ ಸರ್ವಾಧಿಕಾರದ ಒಂದು fascism ಅಂತ ನಾವೇನು ಕರಿತೀವಿ ಅದು ತಾಂಡವವಾಡ್ತಿತ್ತು ಅಂತ ಹೇಳ್ಬೋದು. ಜರ್ಮನಿ ದೇಶದಲ್ಲಿ ಹಿಟ್ಲರ್ ಆಗಿರ್ಬೋದು, ಅದೇ ರೀತಿ ಸ್ಪೇನ್ ದೇಶದಲ್ಲಿ ಫ್ರಾಂಕೋ ಆಗಿರ್ಬೋದು. ಈ ರೀತಿ ಹಲವಾರು ನಾಯಕರು ಅನ್ನುವಂಥ ಹೆಸರಲ್ಲಿ ಅವರೆಲ್ಲ ಫಾಸಿಸ್ಟ್ಸ್ಗಳು ಏನು ಮಾಡಿದ್ರು ಅಂದ್ರೆ ಈ ಸರ್ವಾಧಿಕಾರ ಧೋರಣೆಯಿಂದ ತಮ್ಮ ತಮ್ಮ ದೇಶವನ್ನ ಆಳ್ತಾ ಇದ್ರು, ಆಳ್ವಿಕೆಯನ್ನು ನಡೆಸ್ತಾ ಇದ್ರು ಅನ್ನುವಂಥ ವಿಚಾರ. ಈ ಒಂದು ಕಾದಂಬರಿಯನ್ನ ಬರಿಬೇಕಾದ್ರೆ ಮೂಲ ಲೇಖಕರು ಏನಾಡ್ತಾರೆ ಅಂದ್ರೆ ಅವರು ತಮ್ಮ ದೇಶವನ್ನ ತೊರೆದ್ಬಿಟ್ಟು ಅವರು ಸ್ವಿಟ್ಜರ್ಲ್ಯಾಂಡಿಗೆ ಹೋಗ್ತಾರೆ. ಗಡಿಪಾರು ಮಾಡಲಾಗುತ್ತಾ ಅಥವಾ ಅವರೇ ತಪ್ಪಿಸ್ಕೊಂಡು ಹೋದ್ರ ಅನ್ನುವಂಥ ವಿಚಾರ ನೋಡೋದಾದ್ರೆ ಅವರು ಆ ಒಂದು ಫ್ಯಾಸಿಸ್ಟ್ ಆಳ್ವಿಕೆಯಿಂದ ಹೊರಗೆ ಬಂದ್ರು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಸ್ವಿಟ್ಜರ್ಲ್ಯಾಂಡಲ್ಲಿ ಅವರು ಇದ್ದಾಗ ಅವರನ್ನ ಒಂದು ಸ್ವಿಟ್ಜರ್ಲ್ಯಾಂಡಲ್ಲಿ ಅವರನ್ನ ಗಡಿಪಾರು ಮಾಡಲಾಗಿದೆ ಅನ್ನುವಂಥ ವಿಚಾರ ಗೊತ್ತಾದಾಗ ಅವರು ರಾಜಕೀಯವಾಗಿಯೂ ಸಹ ತಮ್ಮನ್ನು ತೊಡಗಿಸ್ಕೊಂಡಿದ್ರು. ಇಟಲಿ ದೇಶದಲ್ಲಿ ಅವರು ಆಗಿನ ಒಂದು ಕಾಲಘಟ್ಟದಲ್ಲಿ ಅವರು ಕಮ್ಯುನಿಸಂ ಸಿದ್ಧಾಂತಕ್ಕೆ ಒಲವನ್ನು ತೋರ್ಬಿಟ್ಟು ಇಟಾಲಿಯನ್ ಕಮ್ಯುನಿಸ್ಟ್ ಆಗಿ ಸಹ ಅವರು ಪೊಲಿಟಿಕಲ್ ಆಗಿ ಸಹ ಅವರು ಆ ಒಂದು ಕಾಲಘಟ್ಟದಲ್ಲಿ ಇದ್ದಿದ್ದರಿಂದ ಆ ಒಂದು ಆಳ್ವಿಕೆ ಏನಿದೆ, ಈ ಫ್ಯಾಸಿಸ್ಟ್ ರೆಜೀಮಿನ ಆಳ್ವಿಕೆ ಅಂದ್ರೆ ಫ್ಯಾಸಿಸ್ಟ್ ಅಂದ್ರೆ ಸರ್ವಾಧಿಕಾರ ಅಥವಾ fascism ನ ವಿರುದ್ಧವಾಗಿ ಅವರು ದನಿ ಎತ್ತಿದ್ದ ಕಾರಣದಿಂದ ಅವರು ಈ ರೀತಿ ದೇಶ ತೊರೆಯುವಂಥ ಒಂದು ಸನ್ನಿವೇಶದಲ್ಲಿ ಅದರಲ್ಲಿ ಅವರು ಸಿಗಾಕೊಂಡ್ರು ಅನ್ನುವಂಥ ವಿಚಾರ. ಅವ್ರ ಮೇಲೆ ಬಹಳಷ್ಟು ರೀತಿಯಾದಂಥ ಆಪಾದನೆಗಳನ್ನ ಮತ್ತೆ ಕಾನೂನಾತ್ಮಕವಾಗಿ ಹಲವಾರು ಕ್ರಮಗಳನ್ನ ಆಗಿನ ಒಂದು ಕಾಲಘಟ್ಟದಲ್ಲಿ ಆ ಫ್ಯಾಸಿಸ್ಟ್ ಸರ್ಕಾರ ಕೈಗೊಳ್ಳಲು ಮುಂದಾಯಿತು ಅನ್ನುವಂಥ ವಿಚಾರ. ಸ್ವಿಟ್ಜರ್ಲ್ಯಾಂಡಿಗೆ ತಪ್ಪಿಸ್ಕೊಂಡು ಹೋದ ಬಳಿಕ ಅವ್ರು ಏನ್ ಮಾಡ್ತಾರೆ, ಈ ಒಂದು ಕಾದಂಬರಿನ ರಚನೆ ಮಾಡ್ತಾರೆ. ಈ ಕಾದಂಬರಿಯ ಹೆಸರು ಒಂದು ಕಾಲ್ಪನಿಕ ಒಂದು ದಕ್ಷಿಣ ಇಟಲಿಯಲ್ಲಿರುವಂತಹ ಒಂದು ನಗರದ ಹೆಸರು ಫೊಂಟಮಾರ ಅಂತ ಹೇಳಿ. ಈ ಫೊಂಟಮಾರ ಅನ್ನುವಂಥ ಒಂದು ಕಾದಂಬರಿಯಲ್ಲಿ ಏನು ಅಂತಂದ್ರೆ, ದಕ್ಷಿಣ ಭಾಗದಲ್ಲಿ, ಇಟಲಿಯ ದೇಶದ ದಕ್ಷಿಣ ಭಾಗದಲ್ಲಿ ಹಲವಾರು ಅಲ್ಲಿ ಕೃಷಿ ಭೂಮಿ ಇರುವಂತಹ ಒಂದು ಪ್ರದೇಶ ಆಗಿದೆ. ಕೃಷಿಕರು ಬಹಳಷ್ಟು ಜನ ಅಲ್ಲಿ ಬದುಕಿ ಬಾಳುವಂತಹ ಹಳ್ಳಿಗಳಿದೆ. ಆ ಒಂದು ಹಳ್ಳಿಗಳಲ್ಲಿ ಹೇಗೆ ಯಾವ ರೀತಿ ಒಂದು fascism ನ ಮೂಲಕ ಅವರ ಮೇಲೆ ದಬ್ಬಾಳಿಕೆಯನ್ನ ಮಾಡಲಾಯಿತು ಅನ್ನೋದನ್ನ ಈ ಒಂದು ಕಾದಂಬರಿಯ ಒಂದು ಆಕಾರದ ಮೂಲಕ ಸತ್ಯ ಸಂಗತಿಗಳನ್ನ ಅವರು ಹೊರಗಡೆ ತರ್ತಾರೆ, ಓದುಗರಿಗೆ ಅದನ್ನ ಪರಿಚಯ ಮಾಡ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಬಹಳಷ್ಟು ವರ್ಷಗಳ ಬಳಿಕ ಇದನ್ನ ಆಂಗ್ಲದಲ್ಲಿ ಅನುವಾದ ಮಾಡಲಾಯಿತು ಅನ್ನುವಂಥ ಒಂದು ವಿಷಯವನ್ನು ಸಹ ಈ ಒಂದು ಪುಸ್ತಕ ಓದ್ಬೇಕಾದ್ರೆ ಗೊತ್ತಾಯಿತು ಅನ್ನುವಂಥ ವಿಚಾರ. ಈ ಒಂದು ಇಟಲಿ ದೇಶ, ದಕ್ಷಿಣ ಇಟಲಿ ದೇಶದಲ್ಲಿರುವಂತಹ ಶ್ರಮಿಕರು ಅಥವಾ ರೈತರು, ಕಾರ್ಮಿಕರು, ಕೂಲಿ ಕಾರ್ಮಿಕರು, ಬಡಪಾಯಿಗಳು, ಅನಕ್ಷರಸ್ಥರೇ ಬಹಳಷ್ಟು ಜನ ಅಲ್ಲಿ ವಾಸ ಮಾಡ್ತಾ ಇರ್ತಾರೆ ಆ ಒಂದು ಪ್ರದೇಶದಲ್ಲಿ. ಈ ರೈತರಿಗೆ ಅವರ ಒಂದು ದೈನಂದಿನ ಬದುಕಿನಲ್ಲಿ ಆಗುವಂತಹ ಘಟನಾವಳಿಗಳನ್ನ ಈ ಒಂದು ಕಾದಂಬರಿ ಮೂಲಕ, ಅದು ಒಂದು ಫ್ಯಾಸಿಸ್ಟ್ ಸರ್ಕಾರ ಇದ್ದೇ ಎಂದಾಗ ಯಾವ ರೀತಿ ನೋಡ್ಕೊಳ್ತಾರೆ ಆ ರೈತರನ್ನ ಮತ್ತೆ ಸಾರ್ವಜನಿಕರನ್ನ, ಅದರಲ್ಲೂ ಹಳ್ಳಿಗಾಡಿನಲ್ಲಿರುವಂತಹ ಕೃಷಿಕರನ್ನ ಹೇಗೆ ನೋಡ್ಕೊಳ್ಳಲಾಗತ್ತೆ, ನಡ್ಸ್ಕೊಳ್ಳಲಾಗತ್ತೆ ಅನ್ನುವಂಥ ವಿಚಾರನ ಎಳೆ ಎಳೆಯಾಗಿ ಓದುಗರಿಗೆ ಈ ಕಾದಂಬರಿ ಮೂಲಕ ಲೇಖಕರು ಪರಿಚಯಿಸ್ತಾ ಹೋಗ್ತಾರೆ ಅನ್ನುವಂಥ ವಿಷಯ. ರೈತರ ಜಮೀನಿನ ನೀರನ್ನ ಯಾವ ರೀತಿಯಾಗಿ ಆಕ್ರಮಣ ಅತಿಕ್ರಮಣ ಮಾಡಲಾಗುತ್ತೆ ಅನ್ನುವಂಥ ವಿಚಾರ, ಅದೇ ಒಂದು ಹಳ್ಳಿಯಲ್ಲಿರುವಂತಹ ನೀರಿನ ಮೂಲ, ಒಂದು ಕೆರೆ ಆಗಿರ್ಬೋದು ಅಥವಾ ಒಂದು ನೀರಿನ ಆಧಾರ ಮೂಲ ಏನಿದೆ ಅದನ್ನ ಹೇಗೆ ಈ ಖಾಸಗೀಕರಣದ ಮೂಲಕ ಖಾಸಗಿ ಕಂಪನಿಗಳು, ಬಂಡವಾಳಶಾಹಿಗಳ ಮುಖೇನ, ಅದರಲ್ಲೂ ಕಾಂಟ್ರಾಕ್ಟರ್ಸ್ಗಳ ಮೂಲಕ ಈ ಹಣ ಮತ್ತೆ ಅವರಿಗೆ ಬೇಕಾದಂಥ ಆಮಿಷಗಳನ್ನೆಲ್ಲ ಒಡ್ಡುಬಿಟ್ಟು ರೈತರಿಗೆ, ಆ ಅನಕ್ಷರಸ್ಥ ರೈತರನ್ನ ಏಮಾರಿಸ್ಬಿಟ್ಟು ಯಾವ ರೀತಿ ಹಣ ಮತ್ತೆ ಬೇರೆ ಬೇರೆ ಆಸೆ ಆಕಾಂಕ್ಷೆಗಳಿಂದ ಅವರಿಗೆ ಲಾಭದಾಯಕ ಮಾತುಗಳನ್ನ ಅಥವಾ ಹುಸಿ ಮಾತುಗಳನ್ನೆಲ್ಲ ಆಡಿ ನೀರನ್ನು ಹೇಗೆ ಶೋಷಣೆ ಮಾಡಿ ಆ ನೀರಿನ ಮೂಲದಿಂದ ನೀರನ್ನು ಹೇಗೆ ತಗೊಂಡು ಹೋಗಲಾಗುತ್ತೆ ಅನ್ನುವಂಥ ವಿಚಾರ ನಗರ ಪ್ರದೇಶಗಳಿಗೆ ಆಗಿರಲಿ. ಮತ್ತೆ ಅದೇ ರೀತಿ ಅಲ್ಲಿನ ಒಂದು ವಾಸ್ತವ ಒಂದು ನೆಲೆ ಏನಿದೆ, ಆ ರೈತರ ಒಂದು ವಾಸ್ತವ ನೆಲೆ, ಆ ಸಾಲದ ಹೊರೆ ಆಗಿರ್ಬೋದು, ಅವರ ಒಂದು ಕಷ್ಟಗಳಾಗಿರ್ಬೋದು, ಜಗಳವಾಡೋದಾಗಿರ್ಬೋದು, ಚಾಡಿ ಹೇಳೋದಾಗಿರ್ಬೋದು, ಈ ಒಂದು ಪ್ರಕ್ರಿಯೆಗಳು ಅಲ್ಲಿ ರೈತರ ಸರ್ವೇ ಸಾಧಾರಣವಾಗಿ ಹಳ್ಳಿಯಲ್ಲಿರುವಂತಹ ಒಂದು ಪ್ರದೇಶದಲ್ಲಿ ಇದು ನಡೀತಾನೆ ಇರುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಫ್ಯಾಸಿಸ್ಟ್ ಸರ್ಕಾರ ಮತ್ತೆ ಹೇಗೆ ಈ ಕ್ಯಾಪಿಟಲಿಸ್ಟ್ ಅಂತ ಕರೆಯಲ್ಪಡುವಂತಹ ಬಂಡವಾಳಶಾಹಿಗಳು ಮತ್ತೆ ಅದೇ ರೀತಿ ಚರ್ಚ್ಗಳು ಸಹ ಆ ಒಂದು ಸಮಯದಲ್ಲಿ ಮೂರು ಒಂದು ಸೇರ್ಕೊಂಡ್ಬಿಟ್ಟು ಯಾವ ರೀತಿ ಶೋಷಣೆನ ಮಾಡುತ್ತೆ ಆ ಹಳ್ಳಿಗಾಡಿನ ಜನಗಳಿಗೆ ಮತ್ತೆ ಗ್ರಾಮೀಣ ಪ್ರದೇಶದಲ್ಲಿರುವಂಥ ರೈತರಿಗೆ, ಬಡ ಕಾರ್ಮಿಕರಿಗೆ ಅನ್ನುವಂಥ ವಿಚಾರವನ್ನ ಈ ಒಂದು ಕಾದಂಬರಿ ಓದ್ಬೇಕಾದ್ರೆ ನಮಗೆ ಮನವರಿಕೆ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಇದಷ್ಟೇ ಸೀಮಿತನ ಅಂತಂದ್ರೆ ಇದಷ್ಟೇ ಅಲ್ಲದೆ ಯಾವ್ಯಾವ ರೀತಿಯಲ್ಲಿ ಆ ಒಂದು ಬಡ ವರ್ಗದನ್ನ ದೋಚಲಾಗುತ್ತೆ, ಅದನ್ನ ಹೇಗೆ ಕೊಳ್ಳೆ ಹೊಡೆಯಲಾಗುತ್ತೆ, ಆ ಬಡ ವರ್ಗದಲ್ಲಿರುವಂತಹ ಶ್ರಮಿಕರ ಒಂದು ಬೆವರ ಹನಿಯನ್ನ ಸಹ ಹೇಗೆ ಹೀರಿಕೊಳ್ಳಲಾಗುತ್ತೆ ಅನ್ನೋದನ್ನ ಈ ಒಂದು ಕಾದಂಬರಿ ಓದ್ಬೇಕಾದ್ರೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಅದರಲ್ಲಿ ವಕೀಲರು ಆಗಿರ್ಬೋದು, ಆ ನಗರದಲ್ಲಿರುವಂತಹ ಅಧಿಕಾರಿಗಳಾಗಿರ್ಬೋದು, ಮತ್ತೆ ಪೊಲೀಸ್ನವರಾಗಿರ್ಬೋದು, ಬ್ಲ್ಯಾಕ್ ಕೋಟ್ ಅಂತ ಕರೆಯಲ್ಪಡುವಂತಹ ಫ್ಯಾಸಿಸ್ಟ್ನ ಒಂದು ಪುಡಾರಿಗಳಾಗಿರ್ಬೋದು, ಆ ಲೀಡರ್ಸ್ಗಳಾಗಿರ್ಬೋದು, ಈ ರೀತಿ ಎಲ್ಲರೂ ಬಂದ್ಬಿಟ್ಟು ಯಾವ್ಯಾವ ರೀತಿಯಾಗಿ ದಬ್ಬಾಳಿಕೆ ಮಾಡ್ತಾರೆ, ಶೋಷಣೆ ಮಾಡ್ತಾರೆ. ಮತ್ತು ನಗರ ಪ್ರದೇಶಕ್ಕೆ ಈ ಹಳ್ಳಿಯ ಜನರು ಹೋದಾಗ ಅವರನ್ನು ನಡೆದುಕೊಳ್ಳುವಂಥ ರೀತಿ, ಅವರನ್ನು ನೋಡಿ ಕೀಳಾಗಿ ಕಂಡು ಅವರನ್ನು ಹೀಯಾಳಿಸುವಂತಹ ನಗರ ವಾಸಿಗಳಾಗಿರ್ಬೋದು, ಪಟ್ಟಣ ವಾಸಿಗಳಾಗಿರ್ಬೋದು, ಮತ್ತು ಇವರ ಮೇಲೆ ಈ ಬ್ಲ್ಯಾಕ್ ಕೋಟ್ಸನ್ನು ಹೇಳಲ್ಪಡುವಂತಹ ವ್ಯಕ್ತಿಗಳು, ಗೂಂಡಾಗಳು, ರೌಡಿಗಳು, ಪುಡಾರಿಗಳು ಏನು ಮಾಡ್ತಾರೆ ಅಂದರೆ ಈ ಹಳ್ಳಿಗಳಿಗೆಲ್ಲ ಹೋಗಿ ಅಲ್ಲಿ ಇರುವಂತಹ ಈ ರೈತರ ಬೆಳೆಗಳನ್ನು ಕಟಾವು ಮಾಡಿದಂತಹ ಒಂದು ಬೆಳೆ ಏನಿರುತ್ತೆ ಅದನ್ನೆಲ್ಲ ಕೊಳ್ಳೆ ಹೊಡೆಯೋದಾಗಿರಲಿ, ದೋಚೋದಾಗಿರಲಿ, ದರೋಡೆ ಮಾಡೋದಾಗಿರಲಿ, ಮತ್ತು ಅಲ್ಲಿರುವಂತಹ ಮಹಿಳೆಯರನ್ನು ಅವರನ್ನು ಲೈಂಗಿಕವಾಗಿ ದೌರ್ಜನ್ಯ ಮಾಡೋದಾಗಿರಲಿ, ಮಾನಭಂಗ ಮಾಡೋದಾಗಿರಲಿ, ಮಾನಹರಣ ಮಾಡೋದಾಗಿರಲಿ, ರೇಪ್ ಮಾಡೋದಾಗಿರಲಿ, ಈ ರೀತಿಯಾದಂಥ ಬಹಳ ಒಂದು ಕಠೋರವಾದಂತಹ ಸನ್ನಿವೇಶಗಳನ್ನು ಎಳೆ ಎಳೆಯಾಗಿ ಲೇಖಕರು ಅವರ ಒಂದು ಮನಸ್ಸಿನಲ್ಲಿ ತೋಚಿದಂಥ ವಿಚಾರಧಾರೆಯನ್ನು, ಅದರಲ್ಲೂ ಸತ್ಯಾಂಶಗಳನ್ನು ಒಂದು ಕಾದಂಬರಿಯ ಒಂದು ಮೂಲಕ ಓದುಗರಿಗೆ ಅದನ್ನು ಪರಿಚಯಿಸ್ತಾ ಹೋಗ್ತಾರೆ ಅನ್ನುವಂಥ ವಿಷಯ. ಈ ಒಂದು ಪುಸ್ತಕನ ಓದ್ತಾ ಇರ್ಬೇಕಾದ್ರೆ ಯಾವ ಯಾವ ದೇಶದಲ್ಲಿ ಈ ರೀತಿಯಾಗಿ ಸರ್ವಾಧಿಕಾರತ್ವ ಬರುತ್ತೋ, fascism ಬರುತ್ತೋ, ಈ ಹೇಗೆ ಯಾರ ಮೇಲೆ ಅದರ ಅಡ್ಡ ಪರಿಣಾಮ ಬೀಳುತ್ತೆ, ಅದು ಮೊದಲಿಗೆ ಹಳ್ಳಿಯಲ್ಲಿರುವಂಥ ರೈತರ ಮೇಲೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಈ ಒಂದು ಪುಸ್ತಕ ಓದಿದ ಬಳಿಕ ಖುದ್ದಾಗಿ ಲೇಖಕರು ಸಹ ಅವರು ಮೂಲತಃ ಇಟಾಲಿಯ ದೇಶದಲ್ಲಾಗಿದ್ರೂ ಸಹ, ಅವರು ಇಟಾಲಿಯನ್ ಆಗಿದ್ರು ಸಹ ಅಲ್ಲಿನ ಕಮ್ಯುನಿಸ್ಟ್ ಪಕ್ಷಕ್ಕೆ ಅವರು ಸಪೋರ್ಟ್ ಮಾಡ್ತಾ ಇರ್ತಾರೆ. ಕಮ್ಯುನಿಸಂ ಸಿದ್ಧಾಂತಗಳನ್ನು ಅವರು ಒಳಗೊಂಡಿರ್ತಾರೆ, ಕಮ್ಯುನಿಸಂ ಚಳುವಳಿಗಳನ್ನು ಅವರು ಒಳಗೊಂಡಿರ್ತಾರೆ, ಆದರೆ ಅದನ್ನು ಬೆಂಬಲವನ್ನು ನೀಡ್ತಾರೆ. ಯಾವಾಗ ರಷ್ಯಾದಲ್ಲೂ ಸಹ ಕಮ್ಯುನಿಸಂ ಬಂದ ಬಳಿಕ ಸ್ಟಾಲಿನನ್ನ ಆಳ್ವಿಕೆ ನಂತರ ಆದಂತಹ ಒಂದು ಬದಲಾವಣೆಗಳನ್ನೆಲ್ಲ ಕಂಡುಬಿಟ್ಟು ಜಿಗುಪ್ಸೆ ಹುಟ್ಟಿ ಅವರಿಗೆ ಬೇಸತ್ತು ಹೋಗಿ ಕಮ್ಯುನಿಸಂ ಅಥವಾ ಕಮ್ಯುನಿಸ್ಟ್ ಪಕ್ಷದಿಂದ ಹೊರಬರ್ತಾರೆ. ಅದಾದರೂ ಸಹ ತಮ್ಮ ಜೀವಿತಾವಧಿಯ ಕೊನೆಯ ಘಟ್ಟದವರೆಗೂ ಸಹ ಅವರು ಸಮಾಜವಾದವನ್ನು, ಅಂದರೆ ಸೋಷಿಯಲಿಸಮನ್ನು ಅವರು ಎತ್ತಿ ಹಿಡಿತಾರೆ ಅನ್ನುವಂಥ ವಿಚಾರ. ನಮಗೂ ಸಹ ಈ ಒಂದು ಪುಸ್ತಕ ಓದ್ಬೇಕಾದ್ರೆ ಸಮಾಜವಾದ ಅಂದ್ರೆ ಏನು, ಕಮ್ಯುನಿಸಮ್ ಅಂದ್ರೆ ಏನು, ಯಾವ ರೀತಿ ಸೋಷಿಯಲಿಸಮ್, ಕಮ್ಯುನಿಸಮ್, ಅದಲ್ಲದೆ ಕ್ಯಾಪಿಟಲಿಸಮ್ ಅಂತ ಕರೆಯಲ್ಪಡುವಂಥ ಬಂಡವಾಳಶಾಹಿ ಯಾವ ರೀತಿಯಾಗಿ ಈ ಫ್ಯಾಸಿಸ್ಟ್ಸ್ಗಳಿಗೆ, ಸರ್ವಾಧಿಕಾರಿಗಳಿಗೆ ತಮ್ಮ ಒಂದು ಕುಮ್ಮಕ್ಕಗಳನ್ನು ನೀಡುತ್ತೆ, ತಮಗೆ ಬೇಕಾದಂತಹ ಒಂದು ವಿಷಯಗಳನ್ನು ಆರ್ಥಿಕವಾಗಿ ಪ್ರಬಲವಾಗೋದಕ್ಕೆ ಬೇಕಾಗುವಂಥ ಒಂದು ವಿಚಾರಗಳನ್ನು ಹೇಗೆ ಮೂಲಭೂತ ಸೌಕರ್ಯಗಳನ್ನು ವಂಚನೆ ಮಾಡುತ್ತೆ ಹಳ್ಳಿಗಾಡಿನ ಪ್ರದೇಶದಲ್ಲಿರುವಂತಹ ಜನರಿಂದ ಅನ್ನುವಂಥದ್ದನ್ನೆಲ್ಲ ಸುದೀರ್ಘವಾಗಿ ಒಂದು ಕಾದಂಬರಿ ಓದ್ಬೇಕಾದ್ರೆ ನಮ್ಮ ಮನಸ್ಸಿನಲ್ಲೇ ಹಲವಾರು ಪ್ರಶ್ನೆಗಳು ಕಾಡೋದ್ರಲ್ಲಿ ಎರಡನೇ ಮಾತಿಲ್ಲ. ಒಮ್ಮೆ ಈ ಒಂದು ಪುಸ್ತಕವನ್ನು ನೀವು ಖರೀದಿಸಿ ಓದಿ, ಬಹಳಷ್ಟು ವಿಷಯಗಳು ನಿಮಗೆ ಗೊತ್ತಾಗುತ್ತೆ. ಬಹಳಷ್ಟು ಈಗಿನ ವಾಸ್ತವ ಸನ್ನಿವೇಶಗಳನ್ನು ಸಹ ನೀವು ನೋಡಿ, ನಮ್ಮ ದೇಶ ಆಗಿರಲಿ, ನೆರೆಯ ರಾಷ್ಟ್ರಗಳಾಗಿರಲಿ, ವಾಸ್ತವವಾದಂಥ ಸಮಕಾಲೀನವಾದಂಥ ರಾಷ್ಟ್ರಗಳಲ್ಲಿ ಯಾವ್ಯಾವ ರೀತಿಯಾಗಿ ದಬ್ಬಾಳಿಕೆ ಬೇರೆ ಬೇರೆ ರಾಷ್ಟ್ರಗಳಿಂದ ನಡೀತಾ ಇದೆ, ಶೋಷಣೆಗಳು ನಡೀತಾ ಇದೆ, ಇದರ ಬಗ್ಗೆ ಎಲ್ಲ ಮಾಹಿತಿ ನಮಗೆ ಸಿಗೋದಕ್ಕೆ ಒಂದು ಮುನ್ನುಡಿಯಾಗಿ ಒಂದು ಕಾದಂಬರಿ ಇದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಸೊ ಬಿಡುವಿನ ಸಮಯದಲ್ಲಿ ಈ ಒಂದು ಪುಸ್ತಕನ ಓದಿ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ nimmastilla_bro ಪರವಾಗಿ ನಿಮ್ಮ ಸಂದೇಶ.